ಒಂದು ಬ್ಲೆಂಡ್ ಆಫ್ ಬೋತ್, ಅಂದರೆ ಒಂದು ಮಾಸು ಕ್ಲಾಸ್ ಎರಡನ್ನೂ ಮಿಕ್ಸ್ ಮಾಡಿ ಮಾಡುವಂಥ ಒಂದು ಚಿತ್ರ ಅಂತ ನಾವು ಶುರು ಮಾಡಿದ್ದು. ಸೊ ಈ ಚಿತ್ರಕ್ಕೆ ನಾವು ಅರ್ಜುನ್ ಜನ್ಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ, ಮಾತಾಡಿದಾಗ ಅವರು ಸರ್, ಈ ಥರ ಇದೆ ಕತೆ, ನೀವು ಇಷ್ಟಪಡ್ತೀರಾ, ಓಕೆನಾ ಅಂತ ಹೇಳಿದಾಗ ಅವರು ಬಹಳ ಥ್ರಿಲ್ ಆಗಿ ಈ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡೋದಕ್ಕೆ ಒಪ್ಕೊಂಡ್ರು. So thank you so much, Arjun sir, for accepting Premier Padmini. ನಿಮ್ಮ ಒಂದು ಟಚ್ಚಿಂದ ಈ ಚಿತ್ರಕ್ಕೆ ಇನ್ನೊಂದು ಎಲಿವೇಶನ್ ಸಿಕ್ಕಿದೆ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಸಾಕಷ್ಟು, ಇದು ನಮ್ಮ ಮೊದಲನೇ ಚಿತ್ರ ಆಗಿರೋದ್ರಿಂದ ನಮಗೆ ಅನುಭವ ಇರುವಂಥ ಜಗ್ಗೇಶ್ ಸರ್ ಇರ್ಬೋದು, ನಮ್ಮ ಅರ್ಜುನ್ ಜನ್ಯ ಅವ್ರು ಇರ್ಬೋದು, ಇವರೆಲ್ಲರೂ ನಮಗೆ ತುಂಬ ಗೈಡ್ ಮಾಡಿ ನಾವು ಯಾವ ರೀತಿ ಯಾವುದೇ ಥರದ ತಪ್ಪು ಹೆಜ್ಜೆಗಳನ್ನ ಇಡದೇ ಇರೋ ಹಾಗೆ ನಮ್ಮನ್ನ ಗೈಡ್ ಮಾಡಿದ್ದಾರೆ. ಅಂದ್ರೆ ಇವರೆಲ್ಲರೂ ನಾವು ಯಾವುದೋ ಒಂದು ಕತೆ, ಸೀನು ಅಥವಾ ಒಂದು ಲೊಕೇಶನ್ ಇರ್ಬೋದು ಅಥವಾ ಒಂದು ಸಂಗೀತದಲ್ಲಿ ನಾವು ಈ ರೀತಿ ಈ ಜಾನ್ರ ಈ ಟೈಪ್ ಅಂತ ಹೇಳಿದಾಗ ಒಂದು ಗೈಡೆನ್ಸ್ ಇರ್ಬೋದು, ತುಂಬಾ ಹೆಲ್ಪ್ ಆಗಿದೆ. ಯಾಕೆಂದ್ರೆ ನಮ್ಮ ಥರ ಹೊಸಬರಿಗೆ ಸಂಗೀತದ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲ್ಲ. ಅಂದ್ರೆ ನಾವು ಸೀರಿಯಲ್ಸ್ ಮಾಡಿದೀವಿ, ಒಂದು ತಕ್ಕ ಮಟ್ಟದ ಮ್ಯೂಸಿಕ್, ಆ ಸೀರಿಯಲ್ಸ್ಗೆ ಏನ್ ಬೇಕೋ ಆ ರೀತಿ ನಾವು ಕೆಲಸ ಮಾಡಿರ್ತೀವಿ ಅಷ್ಟೇ. ಒಂದು ಚಿತ್ರಕ್ಕೆ ಸಂಪೂರ್ಣವಾದ ಸಂಗೀತ ಸಂಯೋಜನೆ ಬೇಕಾಗತ್ತೆ, ಆ ನಾಲೆಡ್ಜ್ ನಮ್ಗಿರ್ಲಿಲ್ಲ. ಸೊ ನಾವು ಕಂಪ್ಲೀಟ್ ಆಗಿ ಅರ್ಜುನ್ ಜನ್ಯ ಅವ್ರ ಮೇಲೇನೆ ಡಿಪೆಂಡ್ ಆದ್ವಿ. ಅಂಡ್ ಅವರು ಎಷ್ಟು ಚೆನ್ನಾಗಿ ಕೆಲಸನ ನಿಭಾಯಿಸಿದ್ದಾರೆ ಅನ್ನೋದಕ್ಕೆ ನಾ ಹುಡುಕೋ ನಾಳೆ ಆ ಹಾಡು ಎಷ್ಟು ಪಾಪ್ಯುಲರ್ ಆಯ್ತು, ಅದೇ ಸಾಕ್ಷಿ. ನಮ್ಮ ದರ್ಶನ್ ಅವರು ಬಂದ್ರು. I would like to welcome him.
Thank you so much Shruti ಅವರಿಗೆ. ಈ ಸಿನಿಮಾದ ಟೈಟಲ್ ಟ್ರ್ಯಾಕ್ನ ಲಾಂಚ್ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡ್ಬೋದು, ಕೆಲಸ ಸಿಗುತ್ತೆ ಅಂತ ಒಂದು ಆಸೆ ಮೇಲೆ ಇರ್ತೀವಿ. ಸೊ ಆದರೆ ಒಂದೇನಂದ್ರೆ ಶ್ರುತಿ ನಾಯ್ಡು ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸ್ಮಾಲ್ ಸ್ಕ್ರೀನಲ್ಲಿ ಇಷ್ಟು ದಿನ ಎಲ್ಲ ಸಾಧಿಸಿ, ಸೊ ಮೊದಲನೇ ಸಲ ಒಂದು ಪ್ರೊಡಕ್ಷನ್ ಹೌಸ್ ಮಾಡಿದ್ದಾರೆ, ಸೊ ಸಿನಿಮಾ ಇದು ಮಾಡಿದ್ದಾರೆ, ರಮೇಶ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ಜಗಣ್ಣ ಅವರು ಸಾಥ್ ಕೊಟ್ಟಿದ್ದಾರೆ. ಸೊ ಎಲ್ಲ ಕಲಾವಿದರು ಕೂಡ ಇದ್ದಾರೆ. ಸೊ ಅವರೆಲ್ರಿಗೂ ಒಳ್ಳೇದಾಗಲಿ, ಈ ಸಿನಿಮಾ ತುಂಬ ಚೆನ್ನಾಗಾಗಲಿ. ಆ್ಯಕ್ಚುಲಿ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 95, 92, 93, 94 ಈ ಪೀರಿಯಡಲ್ಲಿ ಒಂದು ನಾವುಗಳು ನಮ್ಮ ಹುಡುಗರು ಆ್ಯಕ್ಚುಲಿ ನನ್ನ ಮಂಡಿ ಮೂಲದಲ್ಲಾಗಲಿ ಎಲ್ಲ ಮೈಸೂರಲ್ಲಿ ಹುಡುಗರುಗಳದ್ದು ಒಂದು ಮಾತಿತ್ತು ಆ್ಯಕ್ಚುಲಿ. ಅಂದರೆ ನಾವು ಕಾರ್ನ ಡಿಫೈನ್ ಮಾಡ್ತಿರೋ ಒಂದು ರೀತಿ. ಈಗ ಆ್ಯಕ್ಚುಲಿ ಮಾರುತಿ ಮರ್ನೆ ಕೆ ಲಿಯೆ, ಫಿಯೇಟ್ ಫ್ಯಾಮಿಲಿ ಕೆ ಲಿಯೆ, ಅಂಬಾಸಿಡರ್ ಜೀನೆ ಕೆ ಲಿಯೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಇದು ಹಳೇ ಮೈಸೂರು ಒಂದು ಲ್ಯಾಂಗ್ವೇಜ್ ಹೇಳ್ತಾ ಇದ್ರು. ಏನಕ್ಕೆ ಅಂತಂದರೆ ಅವಾಗ ಬರ್ತಾ ಇದ್ದ ಡಾಲ್ಫಿನ್ ಕಾರು ಅಷ್ಟು ಗಟ್ಟಿ ಇರ್ತಾ ಇರಲಿಲ್ಲ. ಗುದ್ದಿದ ತಕ್ಷಣ ಮಾರುತಿಲಿ ಆಕ್ಸಿಡೆಂಟ್ ಬಿಡಮ್ಮ ಹೋಗ್ಬಿಟ್ರು ಅಂತ ಅಂದ್ಬಿಟ್ಟು ಆ ಥರ ಒಂದು ಇದನ್ನ ಇದು ಮಾಡ್ತಿದ್ರು. ಯಾಕಂದ್ರೆ ಏರ್ ಬ್ಯಾಗ್ಸ್ ಏನೂ ಇರಲಿಲ್ಲ. ಫಿಯೇಟ್ ಅಂದಾಗ ಒಂದು ಫ್ಯಾಮಿಲಿ, ಹೌದಪ್ಪ ಗಂಡ ಹೆಂಡತಿ ಇಬ್ರು ಮಕ್ಳಿಗೆ ಹೋಗಕ್ಕೆ ಚಂದ ಅಂತ. ಅಂಬಾಸಿಡರ್ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ರೆ, ಅಂಬಾಸಿಡರ್ ಇಟ್ಟರೆ ಟ್ಯಾಕ್ಸಿ ಇದ್ದಿದ್ದು ಅವತ್ತು ಅಂಬಾಸಿಡರ್ ಒಂದೇನೆ. ಸೊ ಎಲ್ಲರೂ ಅಂಬಾಸಿಡರ್ಲಿ ಓಕೆ ಬದುಕಕ್ಕಿಗೆ ಅಂತ ಹೇಳ್ತಾ ಇದ್ರು. ಆದರೆ ಇವಾಗ ಆ್ಯಕ್ಚುಲಿ ಪ್ರೀಮಿಯರ್ ಪದ್ಮಿನಿ ಅಂತ ಹೇಳಿದರೆ, ಸೊ ಪಕ್ಕ ಅದರಲ್ಲಿ ಆ್ಯಕ್ಚುಲಿ ಇದು ಇದ್ರಲ್ಲಿ ನಾನು ಹೇಳಿದ್ರಲ್ಲಿ ಒಂದು ಇದಿದೆ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಕತೆ. ಸೊ ಅದರಲ್ಲಿ ಒಂದು ಕಾರ್ ಮುಖಾಂತರ ಹೇಳಿದ್ದಾರೆ ಅಂತ ನನಗೆ ರಮೇಶ್ ಅವ್ರು ಅನಿಸ್ತಾ ಇದೆ. ಸೊ ಹಾಗೇನೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಒಳ್ಳೇದಾಗಲಿ. ಆಮೇಲೆ ಇದರೆಲ್ಲ ಎಲಿಮೆಂಟ್ಸ್ ಏನೇನಿದೆ, ಸೊ ನಿಜವಾಗಿ ಈಗ ಹಾಡಲ್ಲೇ ಕೂಡ ಒಂದು ಆ್ಯಕ್ಚುಲಿ ಒಂದು ಎಮೋಷನ್ ಟಚ್ ಇದೆ. ಸೊ ಅದು ಎಣ್ಣೆ ಸಾಂಗೇ ಆಗಿರ್ಬೋದು, ಬಟ್ ಆ ಫೀಲಿಂಗಲ್ಲಿ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಗೊತ್ತಾಗುತ್ತೆ. ಸೊ ಒಂದು ಫ್ಯಾಮಿಲಿ ಒಂದು ಟಚ್ ಇಟ್ಕೊಂಡೇ ಮಾಡುವಂಥ ಸಾಂಗ್ ಅಂತೇಳಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ಆಮೇಲೆ ಶ್ರುತಿ ನಾಯ್ಡು ಅವ್ರ ಬಗ್ಗೆ ಹೇಳಂಗೇ ಇಲ್ಲ. ಅವ್ರಿಗೆ ತುಂಬ ನಂಗೆ ಅವ್ರು ನೋಡಿದಾಗ ಯಾವಾಗಲೂ ಒಂದು ಇದೇನಂದ್ರೆ, ನಾನೇನೋ ಕಾರ್ಗಳು ತಗೋತಾ ಇರ್ತೀನಿ, ನೀವೇ ನಮ್ಮ ಕಾರ್ ಮೇಲೆ ಕಾರ್ ತಗೊಳ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರು ಕರೆಕ್ಟ್ ಟೈಟ್ಲ್ ಇದೆ ಆಕ್ಚುಲಿ ಮೋಸ್ಟ್ ಅವ್ರ ಫಸ್ಟ್ ಪ್ರೊಡಕ್ಷನ್. ಯಾಕಂದ್ರೆ ಅಷ್ಟು ಕಾರ್ಗಳು ಇಟ್ಟವ್ರು ಅವರು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಬೇಜಾನ್ ಗಾಡಿಗಳು ಇಟ್ಟಿದ್ದಾರೆ. ಅವ್ರ ಹತ್ರನೇ ಒಂದು ಕಾರ್ ಹಂಗೂ ಇದೆ ಆಕ್ಚುಲಿ, ಒಂದು ಕೂಪರ್ ಗಾಡಿನ ಅವ್ರ ಹತ್ರ ನಾನೇ ತಗೊಂಡಿದ್ದೀನಿ ಸ್ವಾಮಿ. ಸೊ ಅರ್ಥ ಮಾಡ್ಕೊಳ್ಳಿ ಅವಾಗ ಅವ್ರಿಗೆ ಎಷ್ಟು ಕಾರ್ ಪ್ಯಾಷನ್ ಇದೆ ಅಂತೇಳಿ. ಸೊ ಅವ್ರ ಜರ್ನಿ ಇಲ್ಲಿಂದ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಸೊ ತುಂಬಾ ಅದ್ಭುತವಾದ್ದು, ಅಮೋಘವಾದ್ದು. So all the best, entire team ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಒಂದು ಮುಖ್ಯ ಭೂಮಿಕೆಯಲ್ಲಿ ಇದರಲ್ಲಿ ಒಂದು ಮೇಜರ್ ರೋಲ್ ಅಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಸಿನಿಮಾ ನಿರ್ದೇಶಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅಂಡ್ ಇವತ್ತು ಆಡಿಯೋ ರಿಲೀಸ್ ಫಂಕ್ಷನ್ ಅಂಡ್ ನಿಜವಾದ ಹೀರೋ ಅರ್ಜುನ್ ಜನ್ಯ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಪ್ಲೀಸ್ ಬನ್ನಿ ಸರ್.
ನೀವು ಅಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ
ಈ ಸಿನಿಮಾದಲ್ಲಿ 4 ಹಾಡುಗಳು ನಾಗೇಂದ್ರ ಪ್ರಸಾದ್ ಅವರು ಹಾಗೂ ಯೋಗರಾಜ್ ಭಟ್ ಸರ್ ಬರೆದಿರುವಂತಹ ಸುಮಾರು ಹಾಡುಗಳು. ಸೊ ಎಲ್ಲ ಹಾಡುಗಳನ್ನ ಲಾಂಚ್ ಮಾಡುವಂತ ಟೈಮ್ ಪ್ರೀಮಿಯರ್ ಪದ್ಮಿನಿ ಸಿನಿಮಾದ official audio launch.
Madam, ಒಂದೇ ಒಂದು ಫೋಟೋ, ಗ್ರೂಪ್ ಫೋಟೋ. ಅರ್ಜುನ್ ಸರ್ ಕೂತ್ಕೊ, ಹಂಗೆ ಬಾ, ಬಾ. ಅಣ್ಣ, ನೀನು ಮಧ್ಯಕ್ಕೆ ಬರಬೇಡ ಅಣ್ಣ, ಆಮೇಲೆ ಬೇಡ ಅಣ್ಣ, ಫ್ರೇಮಿಗೆ ಬರಬೇಡ. ತುಂಬ ಟೈಟಾಗಿ ಹಾಕ್ಬಿಟ್ಟಿದ್ದೀರ.
Title track Yogaraj Bhat ಅವರು ಬರೆದಿರುವಂಥದ್ದು, ನಾ ಹುಡುಕೋ ನಾಳೆ ಅನ್ನುವಂಥ ಹಾಡು ನಾಗೇಂದ್ರ ಪ್ರಸಾದ್ ಅವರು ಬರೆದಿರುವಂಥದ್ದು. ಪಯಣವ ಅನ್ನುವಂಥ ಒಂದು ಯೂತ್ಫುಲ್ ಹಾಡು ಸಾಯಿ ಸರ್ವೇಶ್ವರ್ ಬರೆದಿರುವಂಥದ್ದು. ಯಾರು ಇಲ್ಲದ ಮನೆ ಅನ್ನುವಂಥದ್ದು ಯೋಗರಾಜ್ ಭಟ್ ಬರೆದಿರುವಂಥ ಹಾಡು. ನಾನ್ ಯಾರು ನೀನ್ ಯಾರು ನಾಗೇಂದ್ರ ಪ್ರಸಾದ್ ಅವರು ಬರೆದಿರುವಂತಹ ಹಾಡು.
ಶ್ರುತಿ ಮೇಡಮ್.